ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ನರಸಿಂಹ ಜಯಂತಿಯ ಆಚರಣೆ ಹೇಗೆ, ಹಾಗೆ ಪೂಜಾ ಸಮಯ ಮತ್ತು ದಿನಾಂಕ, ಇನ್ನು ವ್ರತದ ಮಹತ್ವವೇನು, ಹಾಗೆ ನರಸಿಂಹಸ್ವಾಮಿಯ ರೂಪಗಳು ಯಾವ್ಯಾವುದು, ಹಾಗೆ ನರಸಿಂಹಸ್ವಾಮಿಯ ಯಾವ ಮಂತ್ರವನ್ನು ಪಠಣೆ ಮಾಡಿದರೆ ಏನು ಫಲ, ಎಲ್ಲದರ ಮಾಹಿತಿಯನ್ನು ಇವತ್ತು ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ನರಸಿಂಹಸ್ವಾಮಿ ಜಯಂತಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಇಪ್ಪತ್ತೊಂದನೇ ತಾರೀಕು ಅಂದರೆ ಮಂಗಳವಾರ ಆಚರಿಸಲಾಗುವುದು. ನರಸಿಂಹಸ್ವಾಮಿಯನ್ನು ಒಂದು ಆರಾಧನೆ ಮಾಡಿ ಒಂದು ಮಂತ್ರಗಳನ್ನು ಜಪಿಸೋದ್ರಿಂದ ತಂತ್ರ ಮಂತ್ರಗಳ ಒಂದು ಅಡೆತಡೆಗಳಿಂದ ನಾವು ಮುಕ್ತಿಯನ್ನು ಹೊಂದ್ತೀವಿ. ಹಾಗೆ ಭೂತ ಪಿಶಾಚಿಯಂತಹ ಭಯವೂ ಕೂಡ ನಮ್ಮನ್ನು ಕಾಡೋದಿಲ್ಲ. ಅಕಾಲಿಕ ಮರಣದ ಭಯ ಆಗಿರಬಹುದು, ಗುಣಪಡಿಸಲಾಗದ ರೋಗ ಮತ್ತು ದೊಡ್ಡ ವಿಪತ್ತುಗಳಿಂದ ನಾವು ಮುಕ್ತಿಯನ್ನು ಹೊಂದಬಹುದು. ಹಾಗೆ ನಮ್ಮ ಜೀವನದಲ್ಲಿ ಶಾಂತಿಯನ್ನು ಕೂಡ ನಾವು ಪಡಿಬಹುದು. ಹಾಗಾಗಿ ನಾವು ತಪ್ಪದೆ ಇವತ್ತು ನರಸಿಂಹ ಜಯಂತಿಯ ಒಂದು ಆಚರಣೆಯನ್ನು ಮಾಡಬೇಕು. ನರಸಿಂಹಸ್ವಾಮಿಯ ಅನುಗ್ರಹ ಯಾವಾಗಲೂ ನಮ್ಮ ಜೊತೆ ಇರಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡೋಣ. ಹಾಗಾದರೆ ಈಗ ನರಸಿಂಹಸ್ವಾಮಿಯ ಜಯಂತಿಯ ಒಂದು ಪೂಜಾ ಸಮಯ ಹೇಗೆ, ಹಾಗೆ ಪೂಜೆಯ ವಿಧಾನ, ಸರಳವಾಗಿ ಒಂದು ಪೂಜೆ ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನರಸಿಂಹ ಜಯಂತಿಯು ಈ ವರ್ಷ ಮೇ ಇಪ್ಪತ್ತೊಂದನೇ ತಾರೀಕು ಅಂದರೆ ಮಂಗಳವಾರ ಆಚರಣೆ ಮಾಡಲಾಗುತ್ತೆ ಅಂತ ನೋಡ್ದು. ಈ ಪಂಚಾಂಗದ ಪ್ರಕಾರ ಈ ಒಂದು ಆಚರಣೆ ಅಥವಾ ಒಂದು ಪೂಜೆಯ ಶುಭ ಸಮಯ ಬಂದು ನಾವು ಸಂಜೆ ನಾಲ್ಕು ಇಪ್ಪತ್ತಕ್ಕೆ ಒಂದು ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಏಳು ಒಂಬತ್ತರವರೆಗೆ ನಾವು ಅದರ ಒಳಗೆ ಒಂದು ಪೂಜೆಯನ್ನು ಮಾಡ್ಕೊಳ್ಬೋದು. ಚತುರ್ದಶಿ ತಿಥಿ ನಮಗೆ ಪ್ರಾರಂಭ ಆಗೋದು ಮೇ ಇಪ್ಪತ್ತೊಂದನೇ ತಾರೀಕು ಸಂಜೆ ಐದು ಮೂವತ್ತೊಂಬತ್ತಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಚತುರ್ದಶಿ ತಿಥಿ ಒಂದು ಮುಕ್ತಾಯ ಆಗೋದು ಮೇ ಇಪ್ಪತ್ತೆರಡು ರಾತ್ ಸಂಜೆ ಆರು ನಲವತ್ತೇಳಕ್ಕೆ ಒಂದು ಕೊನೆಗೊಳ್ಳುತ್ತೆ. ನಾವು ನರಸಿಂಹಸ್ವಾಮಿಯ ಒಂದು ಜಯಂತಿಯನ್ನು ಯಾವಾಗಲೂ ಸ್ವಾತಿ ನಕ್ಷತ್ರ ನರಸಿಂಹಸ್ವಾಮಿಯ ಒಂದು ಜನ್ಮ ನಕ್ಷತ್ರ, ಹಾಗಾಗಿ ಸ್ವಾತಿ ನಕ್ಷತ್ರ ಇದ್ದು ಚತುರ್ದಶಿ ತಿಥಿ ನಡೆಯುತ್ತಿರುವಾಗ ನಾವು ನರಸಿಂಹಸ್ವಾಮಿಯ ಒಂದು ಆರಾಧನೆ, ಪೂಜೆ ಅಥವಾ ಮಂತ್ರಗಳನ್ನು ನಾವು ಒಂದು ಪಠಣೆ ಮಾಡೋದ್ರಿಂದ ನರಸಿಂಹಸ್ವಾಮಿಯ ಒಂದು ಪೂರ್ತಿ ಆಶೀರ್ವಾದ ನಮಗೆ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಮೇ ಇಪ್ಪತ್ತೊಂದನೇ ತಾರೀಕು ಸಂಜೆಯ ವೇಳೆಗೆ ನಾನು ಹೇಳಿದ್ದೆ ಚತುರ್ದಶಿ ತಿಥಿಯ ಒಂದು ಸಮಯ ಹೇಳಿದ್ದೀನಿ. ಚತುರ್ದಶಿ ತಿಥಿ ಅದರಲ್ಲೂ ಈ ಸ್ವಾತಿ ನಕ್ಷತ್ರ ಇವತ್ತು ಪೂರ್ತಿ ರಾತ್ರಿ ಇರೋದ್ರಿಂದ ಮುಸ್ಸಂಜೆಯ ವೇಳೆಗೆ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಒಂದು ಶುಭ ಅಂತ ಹೇಳ್ಬೋದು. ಇನ್ನು ಪೂಜಾ ವಿಧಾನ ಆಚರಣೆ ಹೇಗೆ ಅಂತ ನೋಡಿದ್ರೆ ನಮ್ಮ ಆಚರಣೆಯಲ್ಲಿ ಭಕ್ತಿ ಮುಖ್ಯ. ಹಾಗಾಗಿ ಯಾವ ಒಂದು ಆಡಂಬರದ ಪೂಜೆಯೂ ಬೇಕಾಗಿಲ್ಲ. ನಮ್ಮ ಯಥಾಶಕ್ತಿ ಅನುಸಾರವಾಗಿ ನರಸಿಂಹದೇವರ ಒಂದು ಫೋಟೋ ಇದ್ದರೆ ಅದನ್ನು ಇಟ್ಟು ತುಳಸಿಯನ್ನು ತಪ್ಪದೇ ಒಂದು ಸಮರ್ಪಣೆ ಮಾಡಿ ಒಂದು ನರಸಿಂಹಸ್ವಾಮಿಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಆ ಒಂದು ಬಾಳೆಹಣ್ಣು ಅಥವಾ ಏನಾದರೂ ಸರಿ ನೈವೇದ್ಯಕ್ಕೆ ಇಟ್ಟು ಪೂಜೆಯನ್ನು ಒಂದು ತುಪ್ಪದ ದೀಪ ಹಚ್ಚಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಅವತ್ತೊಂದು ದಿನ ತಪ್ಪದೆ ಒಂದು ಹೊಸ್ತಿಲು ಪೂಜೆಯನ್ನು ಮಾಡಿಕೊಳ್ಳಬೇಕು. ಕಾರಣ ಏನು ಅಂದರೆ ನರಸಿಂಹಸ್ವಾಮಿ ನಿಮಗೆ ಗೊತ್ತಿರಬಹುದು, ನರಸಿಂಹಸ್ವಾಮಿಯು ಹಿರಣ್ಯಕಶಿಪನ್ನ ಅಂದರೆ ಆ ಚತುರ್ದಶಿ ಜಾರಿಯಲ್ಲಿರುವ ಅಂದರೆ ಚತುರ್ದಶಿ ತಿಥಿ ಇರುವಾಗಲೇ ಮುಸ್ಸಂಜೆಯಲ್ಲಿ ನರಸಿಂಹ ಭಗವಂತನ ಒಂದು ಉದ್ಭವವಾಗಿತ್ತು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಮುಸ್ಸಂಜೆಯ ವೇಳೆಗೆ ಅದರಲ್ಲೂ ನರಸಿಂಹಸ್ವಾಮಿಯು ಆಕಾಶದಲ್ಲೂ ಅಲ್ಲ, ಒಂದು ಭೂಮಿಯಲ್ಲೂ ಅಲ್ಲ, ಹಾಗೆ ಹಗಲೂ ಅಲ್ಲ ರಾತ್ರಿಯೂ ಅಲ್ಲ, ಆ ಮಧ್ಯದಲ್ಲಿ ಒಂದು ಒಂದು ಕ ಹಿರಣ್ಯಕಶಿಪುವನ್ನು ವಧೆ ಮಾಡಿದ್ದು. ಅದು ಎಲ್ಲಿ ಅಂದರೆ ಹೊಸ್ತಿಲಲ್ಲಿ ಒಂದು ವಧೆ ಮಾಡಿದ್ದು. ಹಾಗಾಗಿ ಹೊಸ್ತಿಲ ಪೂಜೆಯನ್ನು ನಾವು ಅವತ್ತು ತಪ್ಪದೇ ಆಚರಣೆ ಮಾಡಬೇಕು. ನಮ್ಮ ಯಥಾಶಕ್ತಿ ಅನುಸಾರವಾಗಿ ಹೊಸ್ತಿಲಲ್ಲಿ ರಂಗೋಲಿಯನ್ನು ಹಾಕಿ ಹೊಸ್ತಿಲನ್ನು ಅದಕ್ಕಾಗಿ ಅದೇ ಅದೇ ಕಾರಣಕ್ಕಾಗಿ ಯಾವಾಗಲೂ ತುಳಿಬಾರ್ದು ಅಂತ ಹೇಳೋದು. ಹೊಸ್ತಿಲಲ್ಲಿ ನರಸಿಂಹಸ್ವಾಮಿ, ಅದರಲ್ಲೂ ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ತಾರೆ. ಹಾಗಾಗಿ ಹೊಸ್ತಿಲನ್ನು ದಾಟಿ ಹೋಗಬೇಕು. ನಮ್ಮ ಯಥಾಶಕ್ತಿ ಅನುಸಾರವಾಗಿ ಹೊಸ್ತಿಲ ಪೂಜೆಯನ್ನು ಮಾಡಿಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ಹಾಗೆ ಯಾವುದೇ ಒಂದು ಎರಡು ತುಪ್ಪದ ದೀಪಗಳನ್ನು ಬಾಗಿಲ ಬಳಿ ಹಚ್ಚಿ ಅವತ್ತಿನ ದಿನ ತುಳಸಿಯನ್ನು ಕೂಡ ಇಟ್ಟು ಪೂಜೆಯನ್ನು ಹೊಸ್ತಿಲಿಗೆ ಮಾಡಬಹುದು. ಹೊಸ್ತಿಲಿಗೆ ಹಣ್ಣು ಕಾಯಿ ನೈವೇದ್ಯವನ್ನು ಕೂಡ ನೀವು ತೋರಿಸಬಹುದು. ಇನ್ನು ಭಗವಾನ್ ವಿಷ್ಣು ತನ್ನ ಭಕ್ತರ ಒಳಿತಿಗಾಗಿ ಮತ್ತು ಇಡೀ ಪ್ರಪಂಚದ ಒಂದು ಕಲ್ಯಾಣಕ್ಕೆ ಸಾಕಷ್ಟು ರೂಪಗಳನ್ನು, ಒಂದು ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಭಗವಾನ್ ವಿಷ್ಣುವಿನ ಒಂದು ಅವತಾರಗಳಲ್ಲಿ ಬಹಳ ಒಂದು ಉಗ್ರ ರೂಪವಾದಂತಹ ಅವತಾರವೇ ನರಸಿಂಹನ ಒಂದು ಅವತಾರ ಆಗಿದೆ. ನರಸಿಂಹ ಅವತಾರ ಮಹಾವಿಷ್ಣುವಿನ ನಾಲ್ಕನೇ ಅವತಾರ ಆಗಿದೆ. ರಾಕ್ಷಸ ರಾಜ ಹಿರಣ್ಯಕಶಿಪವನ್ನು ನಾಶ ಮಾಡಲು ಮತ್ತು ಅವನ ಭಕ್ತನಾದಂತಹ ಪ್ರಹ್ಲಾದನನ್ನು ರಕ್ಷಿಸಲು ಭಗವಾನ್ ವಿಷ್ಣುವು ನರಸಿಂಹನ ಒಂದು ಅವತಾರವನ್ನು ತೆಗೆದುಕೊಂಡರು ಎಂದು ಹೇಳಲಾಗುತ್ತದೆ. ಈ ಹಿರಣ್ಯಕಶಿಪು ಮಹಾವಿಷ್ಣುವನ್ನು ಸೋಲಿಸಲು ಒಂದು ಸಾಧ್ಯ ಆಗಬೇಕು ಅಂತ ಹೇಳಿ ಅವನು ಬ್ರಹ್ಮನನ್ನು ಮೆಚ್ಚಿಸಲು ತಪಸ್ಸನ್ನು, ಕಠಿಣ ಒಂದು ಸಪತನ್ ತಪಸ್ಸನ್ನು ಮಾಡ್ತಾನೆ. ಹಾಗೆ ವರವನ್ನು ಕೂಡ ಪಡಿತಾನೆ. ರಾಕ್ಷಸರಾಗಲಿ ಅಥವಾ ಮನುಷ್ಯರು ಅಥವಾ ಪ್ರಾಣಿಗಳು ಅಥವಾ ಆಕಾಶದಲ್ಲಿ ಅಥವಾ ನೆಲದ ಮೇಲೆ ಅಥವಾ ಒಂದು ಅಸ್ತ್ರಗಳು ಅಥವಾ ಶಸ್ತ್ರಗಳಿಂದ ನನ್ನ ಕೊಲ್ಲಲಾಗಬಾರ್ದು. ಕಟ್ಟಡದಲ್ಲಿ ಅಥವಾ ಒಂದು ತೆರೆದ ಸ್ಥಳದಲ್ಲಿಯೂ ಕೂಡ ಅಲ್ಲ, ಯಾವುದೇ ಒಂದು ರೀತಿಯಲ್ಲೂ ನನ್ನನ್ನು ಸಾಯಬಾರ್ದು ಅಂತ ಹೇಳಿ ವರನ್ನು ಕೇಳ್ತಾನೆ. ಆ ವರದಿಂದ ಅವನು ತನ್ನನ್ನು ತಾನು ಅಮರನೆಂದು ಪರಿಗಣಿಸ್ತಾನೆ. ಆ ವರವು ಕೂಡ ಬ್ರಹ್ಮದೇವರು ಅವನಿಗೆ ದಯಪಾಲಿಸ್ತಾರೆ. ಆದರೆ ಅವರು ಈ ವರದಿಂದ ಅಮರರೆಂದು ಪರಿಗಣಿಸಿಕೊಂಡು ಮನುಷ್ಯರನ್ನ ಮತ್ತು ದೇವತೆಗಳನ್ನು ಭಯಪಡಿಸಲು ಪ್ರಾರಂಭಿಸ್ತಾರೆ. ಆದರೆ ಅವರ ಸ್ವಂತ ಮಗ ಪ್ರಹ್ಲಾದ ಅವರ ಒಂದು ದೊಡ್ಡ ವಿರೋಧವನ್ನು ಅಂದರೆ ಪ್ರಹ್ಲಾದನಿಂದ ಅವರು ಎದುರಿಸ್ತಿರ್ತಾರೆ. ಪ್ರಹ್ಲಾದನು ಮಹಾವಿಷ್ಣುವಿನ ಪರಮ ಒಂದು ಭಕ್ತನಾಗಿರ್ತಾನೆ. ಹಿರಣ್ಯಕಶಿಪು ತನ್ನ ಮಗನ ಮಾರ್ಗವನ್ನು ಬದಲಾಯಿಸಲು ಮೊದಲು ಪ್ರಯತ್ನಿಸ್ತಾರೆ ಮತ್ತು ಅದರಿಂದ ಒಂದು ವಿಫಲ ಆದಾಗ ಅವರು ಆ ಪ್ರಹ್ಲಾದನನ್ನು ಕೊಲ್ಲಲು ಕೂಡ ಪ್ರಯತ್ನಿಸ್ತಾರೆ. ಆದರೆ ಅದೆಲ್ಲವೂ ಕೂಡ ಒಂದು ವ್ಯರ್ಥವಾಗುತ್ತೆ. ಒಂದು ದಿನ ಹಿರಣ್ಯಕಶಿಪು ಪ್ರಹ್ಲಾದನಿಗೆ ತನ್ನ ಭಗವಂತನನ್ನು ಸಾಬೀತುಪಡಿಸು ಎಂದು ಒಂದು ಸವಾಲನ್ನು ಹಾಕ್ತಾರೆ. ಆಗ ಪ್ರಹ್ಲಾದನು ತನ್ನ ಭಗವಂತ ಎಲ್ಲೆಡೆ ಕೂಡ ಇದ್ದಾನೆ, ಎಲ್ಲಿ ನೋಡಿದರೂ ನನ್ನ ಭಗವಂತ ಇದ್ದಾನೆ ಅಂತ ಹೇಳಿದಾಗ ಹಿರಣ್ಯಕಶಿಪು ಅವನ ಅರಮನೆಯ ಸ್ತಂಭದಲ್ಲಿ ಇದ್ದಾನೆಯೇ ಎಂದು ಕೇಳಲು ಒಂದು ಸವಾಲ ರೀತಿಯಲ್ಲಿ ಹಾಕ್ತಾನೆ. ಆಗ ಒಂದು ಭಕ್ತ ಪ್ರಹ್ಲಾದ ಏನು ಹೇಳ್ತಾನೆ, ಹೌದು, ಈ ಕಂಬದಲ್ಲಿಯೂ ಕೂಡ ನನ್ನ ಭಗವಂತ ಇದ್ದಾನೆ ಅಂತ ಹೇಳ್ತಾನೆ. ಆಗ ಹಿರಣ್ಯಕಶಿಪು ಅದನ್ನು ಸಾಬೀತುಪಡಿಸಲು ಅದ ಅಂದರೆ ಭಗವಂತ ಅದರ ಒಂದು ಅನುಪಸ್ಥಿತಿ ಇದೆಯಾ ಅಂತ ಹೇಳಿ ಸಾಬೀತುಪಡಿಸೋಕೆ ಅವನ ಒಂದು ಗದೆಯಿಂದ ಹಿರಣ್ಯಕಶಿಪು ಕಂಬವನ್ನು ಹೊಡಿತಾನೆ. ಆದರೆ ಒಡೆದ ಕಂಬದಿಂದ ನರಸಿಂಹದೇವರು ಜಿಗಿದು ಭಗವಾನ್ ನರಸಿಂಹನು ಅದರಲ್ಲೂ ಮುಸ್ಸಂಜೆಯ ಸಮಯದಲ್ಲಿ ಹಿರಣ್ಯಕಶಿಪುವನ್ನು ಕೊಲ್ಲಲು ಮುಂದಾಗ್ತಾರೆ. ಹೇಗೆ ಒಂದು ಹಿರಣ್ಯಕಶಿಪು ಬ್ರಹ್ಮನಿಂದ ವರವನ್ನು ಪಡಿತಾನೆ ಅಂದರೆ ನನ್ನನ್ನು ಪ್ರಾಣಿ ಮತ್ತು ನರರಿಂದ ಕೂಡ ಏನು ಮಾಡಬಾರ್ದು, ಅದಕ್ಕಾಗಿ ಅದೇ ಕಾರಣವಾಗಿ ಮಹಾವಿಷ್ಣು ಅವನು ಏನು ಹೇಳಿದ ಅದೇ ರೀತಿಯ ಒಂದು ಉಪಾಯ ಮಾಡಿ ಭಗವಾನ್ ಮಹಾವಿಷ್ಣುವು ಈ ಅವತಾರ ಅಂದರೆ ಅರ್ಧ ಒಂದು ಭಾಗ ಏನಿರುತ್ತೆ ಅದು ಸಿಂಹದ ಅಂದರೆ ಪ್ರಾಣಿಯ ಒಂದು ಅವತಾರ, ಇನ್ನು ಅರ್ಧ ದೇಹ ಏನಿರುತ್ತೆ ಇದು ಮನುಷ್ಯನ, ಈ ಎರಡೂ ರೀತಿ ಒಂದು ಹೊಂದಿರುವಂತಹ ಒಂದು ಅವತಾರವನ್ನು ತಾಳ್ತಾರೆ. ಹಾಗೆ ಅವನು ಹೇಳಿರ್ತಾನೆ, ಯಾವುದೇ ಶಸ್ತ್ರಗಳು ಕೂಡ ನನ್ನ ಒಂದು ಏನು ಮಾಡೋಕ್ಕಾಗಬಾರ್ದು ಅಂತ ವರ ತಗೊಂಡಿರ್ತಾರೆ. ಅದರಂತೆಯೇ ಅವರು ಯಾವುದೇ ಶಸ್ತ್ರಗಳನ್ನು ಬಳಸದೆ ಬದಲಾಗಿ ಒಂದು ನರಸಿಂಹದೇವರ ಉಗುರುಗಳನ್ನೇ ಒಂದು ಶಸ್ತ್ರವಾಗಿ ಬಳಸಿಕೊಂಡು ಹಿರಣ್ಯಕಶಿಪುವಿನ ವಧೆಯನ್ನು, ಅದರಲ್ಲೂ ಒಂದು ಹೊಸ್ತಿಲ ಮೇಲೆ ಕುಳಿತುಕೊಂಡು ಹಿರಣ್ಯಕಶಿಪು ವಧೆಯನ್ನು ಮುಸ್ಸಂಜೆಯ ವೇಳೆಯಲ್ಲಿ ಮಾಡ್ತಾರೆ. ಇದರ ಒಂದು ಅಂದರೆ ಇದರ ಪ್ರಕಾರವಾಗಿಯೇ ನಾವು ಮುಸ್ಸಂಜೆಯ ವೇಳೆಗೆ, ಅದರಲ್ಲೂ ನರಸಿಂಹಸ್ವಾಮಿಯ ಇವತ್ತು ಸ್ವಾತಿ ನಕ್ಷತ್ರ ಇದ್ದು, ಇದು ಒಂದು ನರಸಿಂಹಸ್ವಾಮಿಯ ಜನ್ಮ ನಕ್ಷತ್ರ ಇದ್ದು, ಹಾಗೆ ಚತುರ್ದಶಿ ತಿಥಿ ನಡೆಯುವಂತಹ ಸಮಯ ನೋಡಿಕೊಂಡು ನಾವು ಇವತ್ತು ಒಂದು ಮುಸ್ಸಂಜೆಯ ವೇಳೆ ಹೊಸ್ತಿಲ ಪೂಜೆ ಮಾಡೋದ್ರಿಂದ ಬಹಳ ಒಂದು ಶುಭ ಫಲ ಅನ್ಬೋದು. ಇದು ಈ ನರಸಿಂಹ ಜಯಂತಿಯ ಒಂದು ಬಹಳ ಒಂದು ಮಹತ್ವದ ಒಂದು ಕಥೆಯಾಗಿದೆ. ಇನ್ನು ನರಸಿಂಹದೇವರು ತನ್ನ ಭಕ್ತರನ್ನು ಅಪಾಯದಿಂದ ಕಾಪಾಡೋಕ್ಕೆ ಯಾವಾಗ ಬೇಕಾದರೂ ಅವ್ರನ್ನ ಒಂದು ಪ್ರಾರ್ಥನೆಯನ್ನು ಮಾಡಿದರೆ ಅವರು ಕಾಣಿಸಿಕೊಳ್ತಾರೆ ಅಂತ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಆದಿಶಂಕರಾಚಾರ್ಯರು ಒಂದು ಕಾಳಿ ದೇವಿಯ ಒಂದು ಕೋಪಕ್ಕೆ ಒಂದು ಎದುರಾದಾಗ ನರಸಿಂಹದೇವರಿಂದ ಅವರು ರಕ್ಷಿಸಲ್ಪಟ್ಟರು ಅಂತ ಹೇಳ್ತಾರೆ. ಹಾಗಾಗೇನೆ ಗುರು ಆದಿಶಂಕರಾಚಾರ್ಯರು ಭಗವಂತನನ್ನು ಮೆಚ್ಚಿಸಲು ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ರಚಿಸ್ತಾರೆ. ಇನ್ನು ನರಸಿಂಹಸ್ವಾಮಿಯನ್ನು ಸಾಮಾನ್ಯವಾಗಿ ಅರ್ಧ ಮನುಷ್ಯ ಮತ್ತು ಅರ್ಧ ಸಿಂಹದ ಒಂದು ಅವತಾರವನ್ನು ತಾಳಿದ ದೇವರು ಅಂತಲೇ ಚಿತ್ರಿಸಲಾಗಿದೆ. ಅವನ ಮುಖದ ಮೇಲೆ ಉಗ್ರ ಭಾವವಿದೆ ಮತ್ತು ಉದ್ದವಾದ ಮತ್ತು ಜೂಪಾದ ಒಂದು ಬೆರಳಿನ ಉಗುರುಗಳನ್ನು ಅವರು ಹೊಂದಿದ್ದಾರೆ. ಹಾಗಾಗಿ ಈ ಬೆರಳಿನ ಉಗುರುಗಳೇ ಅವರ ಬಳಿ ಇರುವ ಏಕೈಕ ಆಯುಧ ಕೂಡ ಆಗಿದೆ. ಅವರು ಹೊಂದಿರುವಂತಹ ಭಂಗಿ ಮತ್ತು ಶಸ್ತ್ರಾಸ್ತ್ರಗಳ ಒಂದು ಆಧಾರದ ಮೇಲೆ ಅವರ ರೂಪಗಳನ್ನು ವಿವರಿಸಲಾಗಿದೆ. ಅದರಲ್ಲೂ ಒಂಬತ್ತು ರೂಪಗಳಾದಂತಹ ಇದು ಅತ್ಯಂತ ಪ್ರಸಿದ್ಧವಾದಂತಹ ಒಂಬತ್ತು ರೂಪಗಳು. ಇದನ್ನು ನವನರಸಿಂಹ ಅಂತ ಕೂಡ ಕರೀತಾರೆ. ಆ ನವನರಸಿಂಹರ ಒಂದು ರೂಪಗಳು ಯಾವ್ಯಾವುದು ಅಂದರೆ ಉಗ್ರ ನರಸಿಂಹ, ಕ್ರೋಧ ನರಸಿಂಹ, ಮಲ್ಲೋಲ ನರಸಿಂಹ, ಜ್ವಾಲ ನರಸಿಂಹ, ವರಾಹ ನರಸಿಂಹ, ಭಾರ್ಗವ ನರಸಿಂಹ, ಖಂಜರ ನರಸಿಂಹ, ಯೋಗ ನರಸಿಂಹ, ಹಾಗೆ ಲಕ್ಷ್ಮೀ ನರಸಿಂಹ. ಇದಿಷ್ಟು ನವನರಸಿಂಹಗಳು ಅಂತಲೇ ಹೆಸರುವಾಸಿ. ಈಗ ನಾವು ತಿಳಿಯುವಂತಹ ಅಂದರೆ ನರಸಿಂಹನ ಒಂದು ಜಯಂತಿಯ ದಿನ ನಾವು ಪಠಿಸಲೇಬೇಕಾದ, ಸಂಜೆಯ ವೇಳೆಗೆ ಒಂದು ಪಠಿಸಬೇಕಾದ ಮಂತ್ರಗಳು ಯಾವುದು, ಹಾಗೆ ಈ ಯಾವ ಮಂತ್ರವನ್ನು ಪಠಿಸಿದರೆ ಏನು ಫಲ ಅಂತ ಈಗ ತಿಳಿಯೋಣ ಬನ್ನಿ. ಇನ್ನು ಮೊದಲನೇ ಮಂತ್ರ ಬಂದು ನರಸಿಂಹ ಪ್ರಣಾಮ ಪ್ರಾರ್ಥನೆಯಾಗಿದೆ. ಈ ಮಂತ್ರವನ್ನು ಪಠಣೆ ಮಾಡಬಹುದು. ನಮಸ್ತೆ ನರಸಿಂಹಾಯ ಪ್ರಹ್ಲಾದಲಾದದಾಯಿನೇ ಹಿರಣ್ಯಕಶಿಪೋರ್ವಕ್ಷಃ ಶಿಲಟಂಕನಖಲಯೇ. ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಇದು ಒಂದು ಪ್ರಬಲವಾದ ಮಂತ್ರನೇ ಆಗಿದೆ. ಇದನ್ನು ನಿಯಮಿತವಾಗಿ ನೀವು ಪಠಣೆ ಮಾಡಿದಾಗ ನಿಮ್ಮ ಯಾವುದೇ ಸಾಲಗಳಿರಬಹುದು ಅಥವಾ ಈ ದಿವಾಳಿತನ ಅಂತ ಏನು ಹೇಳ್ತೀವಿ, ಇದು ಎಷ್ಟೇ ತೀವ್ರವಾಗಿದ್ದರೂ ಕೂಡ ಇದು ನಿವಾರಣೆ ಆಗುತ್ತೆ. ಹಾಗೆ ನಿಮಗೆ ಒಂದು ರಕ್ಷಣೆ ಕೂಡ ಸಿಗುತ್ತೆ. ಒಟ್ಟಿನಲ್ಲಿ ಯಾರು ಸಾಲದ ಸುಳಿಯಲ್ಲಿ ಅಂದರೆ ಹಣದ ಒಂದು ಸಮಸ್ಯೆಯಲ್ಲಿ ಸುಲ್ಕಿ ಸಿಲುಕಿರ್ತೀರಾ ಅಂಥವರಿಗೆ ಇದು ಹೇಳಿ ಮಾಡಿಸಿದಂತಹ ಒಂದು ಮಂತ್ರ ಆಗಿದೆ. ಹಾಗಾಗಿ ತಪ್ಪದೇ ಈ ಮಂತ್ರವನ್ನು ಇವತ್ತು ಪಠಣೆ ಮಾಡಬಹುದು. ಇನ್ನು ಎರಡನೇ ಮಂತ್ರ ನರಸಿಂಹ ಪ್ರಪತ್ತಿ. ಮಾತಾ ನರಸಿಂಹ, ಪಿತಾ ನರಸಿಂಹ, ಭ್ರತಾ ನರಸಿಂಹ, ಸಖಾ ನರಸಿಂಹ, ವಿದ್ಯಾ ನರಸಿಂಹ, ದ್ರವಿಣಂ ನರಸಿಂಹ, ಸ್ವಾಮಿ ನರಸಿಂಹ, ಸಕಲಂ ನರಸಿಂಹ, ಇತೋ ನರಸಿಂಹ, ಪರತೋ ನರಸಿಂಹ, ಯಥೋ ಯಥೋ ಯಹಿಹಿ ತಥೋ ನರಸಿಂಹ, ನರಸಿಂಹದೇವಾತ್ ಪರೋ ನ ಕಶ್ಚಿತ್ಯೇ ಪರೋ ನ ಕಶ್ಚಿತ್ಯೇ. ಈ ಮಂತ್ರವನ್ನು ಹೇಳಿದಾಗ ನಿಮಗೆ ಅಂದರೆ ನೀವು ಯಾವಾಗಲೂ ನರಸಿಂಹನ ಒಂದು ಆರಾಧನೆಯನ್ನು ಮಾಡ್ತಿರ್ತೀರಿ ಅಂತ. ಅಂದರೆ ನೀವು ತಂದೆಯಲ್ಲಿ, ತಾಯಿಯಲ್ಲಿ, ನೀವೊಂದು ಸಖ ಅಥವಾ ಒಂದು ತಮ್ಮನಲ್ಲಿ, ವಿದ್ಯೆಯಲ್ಲಿ ಎಲ್ಲದರಲ್ಲೂ ಕೂಡ ನರಸಿಂಹ ಇದ್ದಾರೆ ಅಂತ ನೀವು ಪ್ರಾರ್ಥನೆಯನ್ನು ಮಾಡ್ತೀರಾ. ಈ ರೀತಿ ಒಂದು ಪ್ರಾರ್ಥನೆ ಮಾಡಿದಾಗ ನಿಮಗೆ ಯಾವಾಗಲೂ ಒಂದು ರಕ್ಷ ರಕ್ಷಾ ಒಂದು ಕವಚವಾಗಿ ಇದು ನಿಲ್ಲುತ್ತೆ. ಹಾಗೆ ಒಂದು ನರಸಿಂಹ ದೇವರ ಆಶೀರ್ವಾದ ಯಾವಾಗಲೂ ಕೂಡ ನಿಮ್ಮ ಮೇಲಿರುತ್ತೆ. ಈ ಮಂತ್ರವನ್ನು ಕೂಡ ನೀವು ಪಠಣೆ ಮಾಡಬಹುದು. ಇನ್ನು ನರಸಿಂಹ ಗಾಯತ್ರಿ ಮಂತ್ರ. ಓಂ ನರಸಿಂಹಾಯ ವಿದ್ಮಹೇ ವಜ್ರನಖಾಯ ಧೀಮಹಿ ತನ್ನೋ ಸಿಂಹ ಪ್ರಚೋದಯಾತ್. ವಜ್ರನಖಾಯ ವಿದ್ಮಹೇ ತೀಕ್ಷ್ಣಧ್ವಂಸ್ತ್ರಾಯ ಧೀಮಹಿ ತನ್ನೋ ನರಸಿಂಹ ಪ್ರಚೋದಯಾತ್. ಇದು ಸರಳ ಮಂತ್ರ ಆಗಿದೆ. ಇದನ್ನು ಕೂಡ ನೀವು ಪಠಣೆಯನ್ನು ಮಾಡಬಹುದು.
ಇನ್ನು ಇದು ನರಸಿಂಹನ ಮಹಾಮಂತ್ರ ಅಂತಲೇ ಹೇಳಬಹುದು. ಓಂ ಹ್ರೀಂ ಕ್ಷೌಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಈ ಮಂತ್ರವನ್ನು ನೀವು, ಇದು ಅತ್ಯಂತ ಶಕ್ತಿಶಾಲಿ ಮಂತ್ರ ಅಂತಲೇ ಹೇಳ್ತಾರೆ. ಇದು ನರಸಿಂಹನ ಮಹಾಮಂತ್ರ ಆಗಿದೆ. ಎಲ್ಲೇ ಇದ್ದರೂ ಸರಿ ನೀವು ಈ ಮಂತ್ರವನ್ನು ಎಷ್ಟು ಬಾರಿ ಪಠಣೆ ಮಾಡ್ತೀರಾ ಅಷ್ಟು ಒಂದು ಶತ್ರುಗಳು ನಾಶ ಆಗುತ್ತೆ. ಹಾಗೆ ನಿಮಗೆ ಒಂದು ಏನೇ ಅಡೆತಡೆಗಳಿದ್ರೂ ಕೂಡ ನಾಶವಾಗುತ್ತೆ. ಯಾವ ಒಂದು ಕೆಟ್ಟ ಶಕ್ತಿಗಳ ಒಂದು ಇರ್ಬೋದು ಅಥವಾ ಗ್ರಹಗಳ ದೋಷಗಳಿದ್ದರೂ ಕೂಡ ಈ ನರಸಿಂಹನ ಒಂದು ಮಹಾಮಂತ್ರವನ್ನು ಪಠಣೆ ಮಾಡೋದ್ರಿಂದ ಬಹಳ ಒಂದು ಅತ್ಯುನ್ನತ ಫಲ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಒಂದು ಇಷ್ಟಾರ್ಥಗಳಾಗಿರಬಹುದು ಅಥವಾ ಏನೇ ಒಂದು ಕೆಲಸಗಳು ಅಂದ್ಕೊಂಡ್ರೂ ಕೂಡ ನೀವು ಇದನ್ನು ಶುಕ್ರವಾರದಂದು ಪ್ರಾರ್ಥ ಒಂದು ನೀವು ಅಂದರೆ ಪ್ರತಿದಿನ ಹೇಳೋಕ್ಕೆ ಏನಾದರೂ ಶುರು ಮಾಡ್ತೀವಿ ಅಂತ ಅನ್ನೋರು ಶುಕ್ರವಾರ ಒಂದು ಇದನ್ನು, ಅದರಲ್ಲೂ ಸ್ವಾತಿ ನಕ್ಷತ್ರ ಬಿದ್ದ ದಿನ ಒಂದು ಪ್ರಾರಂಭ ಮಾಡಿದ್ರೆ ಒಂದು ಒಳ್ಳೆ ತುಂಬ ಒಂದು ಶುಭ ಅಂತಲೇ ಹೇಳ್ತಾರೆ. ಹಾಗಾಗಿ ಇವತ್ತು ಇದನ್ನು ಒಂದು ಪ್ರಾರ್ಥನೆ ಮಾಡಿ ಅಥವಾ ಇವತ್ತು ಸಂಕಲ್ಪ ಮಾಡಿಕೊಂಡು ನೀವು ಹೇಳಬಹುದು. ಅಥವಾ ಶುಕ್ರವಾರ ಯಾವಾಗಲೂ ಒಂದು ಸ್ವಾತಿ ನಕ್ಷತ್ರ ಬಿದ್ದಾಗ ಹೇಳಿದ್ರೆ ಒಂದು ತುಂಬ ಒಳ್ಳೆಯದಿದೆ. ಸ್ವತಃ ನಾರಸಿಂಹ ಸ್ವಾಮಿನೇ ಹೇಳಿದ್ದಾರೆ, ಯಾವಾಗಲೂ ಭಕ್ತಿಯಿಂದ ಎಲ್ಲೇ ಕರೆದ್ರೂ ಕೂಡ ಸ್ವಾಮಿಯ ಒಂದು ರಕ್ಷಣೆ ನಮಗೆ ಸಿಗುತ್ತೆ ಅಂತ. ಹಾಗಾಗಿ ಅದರಲ್ಲೂ ಇವತ್ತು ನರಸಿಂಹ ಸ್ವಾಮಿಯ ಜಯಂತಿ ಇರೋದ್ರಿಂದ ನಮ್ಮ ಮೇಲಿರುವಂತಹ ಎಲ್ಲ ಕೆಟ್ಟ ದೃಷ್ಟಿಗಳು ಅಥವಾ ಯಾವುದೇ ಒಂದು ದುಷ್ಟ ಒಂದು ಶಕ್ತಿಗಳ ಅಥವಾ ನಮ್ಮ ಒಂದು ಆಲಸ್ಯ ಏನೇ ಇದ್ರೂ ಕೂಡ ಆ ನರಸಿಂಹ ಸ್ವಾಮಿಯ ಒಂದು ರಕ್ಷಣೆಯೊಂದಿಗೆ ಎಲ್ಲ ಕಳೆದೋಗ್ಲಿ ಅಂತ ಬೇಡ್ಕೊಳ್ಳೋಣ. ಹಾಗಾಗಿ ತಪ್ಪದೆ ಇವತ್ತು ಹೊಸ್ತಿಲ ಪೂಜೆ ಮಾಡಿ, ಹಾಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನಾರಸಿಂಹ ಸ್ವಾಮಿಯ ಒಂದು ಮಂತ್ರವನ್ನು ಪಠಣೆ ಮಾಡಿ. ನಿಮಗೆ ಯಾವುದೂ ಆಗಲಿಲ್ಲ ಅಂದರೆ ಓಂ ಶ್ರೀ ಸುದರ್ಶನ ನಾರಸಿಂಹಾಯ ನಮಃ ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಣೆಯನ್ನು ಕೂಡ ಮಾಡಬಹುದು. ಹಾಗಾಗಿ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ತಪ್ಪದೆ ನೀವು ಇವತ್ತು ನರಸಿಂಹ ಜಯಂತಿಯ ಒಂದು ಆಚರಣೆಯನ್ನು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.